ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಯಾಕ ಚಿಂತೆ ಮಾಡತಿದಿ ಎಲೆ ಮನವೇ, ನಿನಗೆ ಯಾತರದ ಸುಖವಿಲ್ಲ ಎಲೆ ಮನವೇ, ಲೋಕನಾಥನ ಧ್ಯಾನವ ಮಾಡಿ ಸಾಕಾರ ಮಾಡಿಕೊಳ್ಳೋ ಎಲೆ ಮನವೇ ಅಂತ ಹೇಳಿ ಬಹಳ ಸುಂದರವಾದಂತಹ ಒಂದು ಆತ್ಮಸ್ಥೈರ್ಯವನ್ನು ತುಂಬಿದಂತಹ ಮಹಾತ್ಮರು ಅಂದ್ರೆ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕಿನೊಳಗೆ ಬರುವಂತಹ ಒಂದು ಸಣ್ಣ ಹಳ್ಳಿ. ಜೇವರ್ಗಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಐತಿ. ಅದನ್ನು ಸಗರನಾಡಿನ ಶಿಖರ ಅಂಥೇಳಿ ಕರೆದರು. ಅದನ್ನು ಭಕ್ತಿ ಸಾಮ್ರಾಜ್ಯದ ಮುಕ್ತಿಧಾಮ ಅಂಥೇಳಿ ಕರೆದರು. ಅದನ್ನು ಕಲ್ಯಾಣ ನಾಡಿನ ಕೈಲಾಸ ಅಂತಲೂ ಕರೆದರು. ಅದನ್ನು ಭೂಲೋಕದ ಕಲ್ಪವೃಕ್ಷ ಅಂಥೇಳಿ ಕರೆದರು, ಗೌರವಿಸಿದರು. ಹಂಗಂದ್ರೆ ಈ ಸಣ್ಣ ಹಳ್ಳಿ ಯಾವುದು ಅಂತಂದ್ರೆ ಕಡಕೋಳ, ಪುಣ್ಯಕ್ಷೇತ್ರವಾದಂಥ ಕಡಕೋಳ. ಹಲವು ಮಾತೇನು ನೀ ಒಲಿದು ಪಾದವನಿಟ್ಟ ನೆಲವೇ, ಸುಕ್ಷೇತ್ರ ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅನ್ನೋರು ಹಂಗೆ ಮಹಾನ್ ಜ್ಞಾನಿಗಳು, ತಪಸ್ವಿಗಳು, ಮಾತೃಹೃದಯಿಗಳು ಮಡಿವಾಳಪ್ಪನವರು ಬಂದ ನೆಲೆಸಿದ್ದಕ್ಕಾಗಿ ಕೇವಲ ಮಡಿವಾಳಪ್ಪನವರ ಹೆಸರು ಮಾತ್ರ ಪ್ರಸಿದ್ಧಿಯಾಗಲಿಲ್ಲ, ಕಡಕೋಳದ ಮಡಿವಾಳಪ್ಪನವರು ಅಂಥೇಳಿ ಪ್ರಸಿದ್ಧಿ ಪಡಿತು ನೋಡ್ರಿ ಆ ಊರ. ಶರಣರು ಒಂದು ವಚನವನ್ನು ಹೇಳಿದರು, ಜಗಜ್ಯೋತಿ ಬಸವಣ್ಣನವರು. ದಾಸಿಪುತ್ರನಾಗಲಿ ವೇಶ್ಯಾಪುತ್ರನಾಗಲಿ ಶಿವದೀಕ್ಷೆಯಾದ ಬಳಿಕ ಸಾಕ್ಷಾತ್ ಶಿವನೆಂದು ವಂದಿಸಿ ಪೂಜಿಸಿ ಪಾದೋದಕ ಪ್ರಸಾದ ಕೊಂಬುವುದೇ ಯೋಗ್ಯ. ಹೀಗಲ್ಲದೆ ಉದಾಸೀನವ ಮಾಡಿದರೆ ನಾಯಕ ನರಕ ತಪ್ಪದು ಕೂಡಲ ಸಂಗಮ ದೇವ ಅಂಥೇಳಿ ನಮ್ಮನ್ನು ತಿದ್ದಬೇಕಂಥೇಳಿ ಬಸವಣ್ಣನವರು ಎಷ್ಟು ಖಡಕ್ಕಾಗಿ ನಮಗೆ ಒಂದು ವಚನವನ್ನು ಅನುಗ್ರಹಿಸಿದರು ನೋಡ್ರಿ.
ಯಾವುದೇ ವ್ಯಕ್ತಿಯನ್ನು ಹುಟ್ಟಿನಿಂದ, ಜಾತಿಯಿಂದ, ಕುಲದಿಂದ ಅಳಿಬ್ಯಾಡ್ರಿಪ್ಪ. ಅವನ ಮನಸ್ಸನ್ನು ನೋಡ್ರಿ, ಅವನ ಭಾವಗಳನ್ನು ನೋಡ್ರಿ, ಅವನ ವಿಚಾರವನ್ನು ನೋಡ್ರಿ, ಅದರಿಂದ ಅವನ ಅಳಿರಿ. ಅವ ಹ್ಯಾಂಗೆ ಹುಟ್ಟಿದ, ಎಲ್ಲಿ ಹುಟ್ಟಿದ, ಅದನ್ನು ಚಿಂತೆ ಮಾಡಿ ನಿಮ್ಮ ಕಾಲವನ್ನು ಹರಣ ಮಾಡ್ಕೊಳ್ಬೇಡ್ರು. ಯಾವ ಪುಣ್ಯಾತ್ಮ ಶಿವದೀಕ್ಷೆಯನ್ನು ಪಡ್ಕೊಂಡು ವಿಭೂತಿ ಧಾರಣೆ ಮಾಡಿ ಗುರು ಸೇವೆಯನ್ನು ಮಾಡಿ ಪಾವನನಾದಲ, ಅವನೊಳಗೆ ಯಾವ ಜಾತಿಯ ಲವಲೇಶನೂ ಉಳಿದಿಲ್ಲೋ ಪುಣ್ಯಾತ್ಮರ್ಯ ಅಂಥೇಳಿ ಭಾಳ ಒಡೆದು ಹೇಳಿದರು. ನದಿ ಮೂಲವನ್ನು ಋಷಿ ಮೂಲವನ್ನು ಕೇಳಬಾರ್ದಂತ ಹೇಳ್ಕ್ಯಾರ ಶಾಸ್ತ್ರನ ಹೇಳ್ತೈತಿ. ಒಬ್ಬ ವ್ಯಕ್ತಿಯ ಹುಟ್ಟಿನ ಮೂಲಕ್ಕಿಂತನೂ ಅವನ ಬದುಕು ಭಾಳ ಚಲೋ. ಆ ಬದುಕನ್ನು ನೋಡ್ರಿ, ಹೆಂಗೆ ಬದುಕಿದ ಅಂತ ಹೇಳ್ಕ್ಯಾರ. ಹಂಗೆ ನಾವೆಲ್ಲ ನಮ್ಮೊಳಗಿದ್ದಂಥ ಅಜ್ಞಾನವನ್ನು ಕಳ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಕಡಕೋಳದ ಮಡಿವಾಳಪ್ಪನವರ ತಾಯಿಯಾದಂತಹ ಗಂಗಮ್ಮನವರು ಒಂದು ಪದ್ಯವನ್ನು ಬರೀತಾರ್ರಿ. ಹೇಳ್ತಾರಲ್ಲಿ ಏನಂತಂದ್ರೆ, ಜಾರತನವ ನಾ ಮಾಡಿದೆ ನಮ್ಮ ಜಂಗಮ ನೊಡಗೂಡಿ ಹಾದಿ ತಿಳಿಯದ ಗಾದಿಯ ನಾಡುವರ ವಾದ ತರ್ಕದಿಂದೇ ಪೂರ್ವದ ಹಾದಿ ಕಡಿದ ನಾನು ಪುನರಪಿ ಬೋಧ ಹೇಳಿದನ ಮನಸ್ಸಿನ ಮೈಲಿಗೆ ಬಿಡಿಸಿದನ ಕನಸಿನ ಎಚ್ಚರವ ಮರೆಸಿದನ ಮೆಚ್ಚು ಮಾಡಿ ಹುಚ್ಚು ಹಿಡಿಸಿದನ ಸತ್ಯ ಸದ್ಗುರು ವಿರೂಪಾಕ್ಷನ ಅಂಗ ಲಿಂಗ ಸಂಗ ಹಿಡಿಸಿದನ ನಿಸ್ಸಂಗ ನಿರಾಳ ಮಾಡಿದವ ಶಿವಲಿಂಗ ಶಂಭೋ ರಸಿಕನ ಅಂಗದೊಳಗೆ ಬೈಲಾದನವ ಗುರು ಬಿದನೂರ ವಿರೂಪಾಕ್ಷನ ಆತನ ಉದರದಿ ಮಡಿವಾಳ ಜನಿಸಿದವ ಅಂಥೇಳಿ ಮಡಿವಾಳೇಶ್ವರರ ಒಂದು ಜನ್ಮವನ್ನು ಕುರಿತು ತಾಯಿ ಗಂಗಮ್ಮನವರು ಭಾಳ ಚಂದ ಹೇಳಿಬಿಟ್ರು ನೋಡ್ರಿ. ಸಮಾಜದೊಳಗೆ ಕಹಿ ಅನಿಸಿದ್ರೂ ಸಹಿತ ಸತ್ಯ ವಿಷಯವನ್ನು ಬಿಚ್ಚಿಟ್ರು. ವಿಜಾಪುರ ಜಿಲ್ಲಾ ಇಂಡಿ ತಾಲೂಕು ನಾಗಠಾಣ ಗ್ರಾಮದವರು ಈ ಗಂಗಮ್ಮನವರು. ಲಿಂಗಾಯತ ಗಾಣಿಗೇರ ಮನೆಯೊಳಗೆ ಜನಿಸಿದರು.
ಬಡತನದೊಳಗನ ಬೆಂದ ಬಂದಂಥ ಮಹನೀಯಳು. ಸಂಪ್ರದಾಯದಂಗೆ ಬಾಲ್ಯದೊಳಗನ ಅವರಿಗೆ ವಿವಾಹ ಆತು. ಆದ್ರೆ ಭಾಳ ಲಘುನನ ಗಂಡ ತೀರಿಕೊಂಡ. ಬರಗಾಲದ ಭವನಿಯನ್ನು ತಾಳಲಾರ್ದ ತಮ್ಮಪ್ಪನೊಡನೆ ತಮ್ಮ ತಂದೆಯವರನ್ನು ಬೆನ್ನು ಹತ್ತಿ ನಾಗಠಾಣ ಬಿಟ್ಟು ಕಲಬುರಗಿ ಜಿಲ್ಲಾ ಅಫಜಲಪುರ ತಾಲೂಕಿನೊಳಗಿರುವಂತಹ ಬಿದನೂರು ಅನ್ನುವಂತಹ ಒಂದು ಗ್ರಾಮಕ್ಕೆ ಬಂದು ನೆಲೆಸಿದರು. ಊರು ಹಿರಿಯರಾದಂತಹ ಮಲಕಾಜಪ್ಪ ಗೌಡರ ಸಹಾಯ ಅವರಿಗೆ ಸಿಕ್ತು. ಬಿದನೂರಿನ ಮಠದ ಶ್ರೀ ವಿರೂಪಾಕ್ಷ ಸ್ವಾಮಿಗಳ ಆಶ್ರಯದೊಳಗೆ ಬಂದು ನೆಲೆಸಿದರು. ಗುರುಗಳಿಗೆ ದಿನ ಪ್ರಸಾದ ಮಾಡಿಕೊಡೋದು, ಬಂದ ಅತಿಥಿಗಳ ಸೇವಾ ಮಾಡೋದು, ಇದನ್ನು ಮಾಡ್ತಿದ್ರು ಗಂಗಮ್ಮನವರು. ಮುಂದೆ ಅವ್ರ ತಂದೆಯವರು ತೀರ್ಕೊಂಡ್ರು. ಮುಂದೆ ಮಠದಾಗ ಒಬ್ಬರು ಉಳ್ಯಾಕತ್ರು. ಮುಂದೇನಾತಂದ್ರೆ ವಿರೂಪಾಕ್ಷ ಶ್ರೀಗಳು ಆಗ ಗಂಗಮ್ಮನವರು ಗುರು ಶಿಷ್ಯರಾದರು, ಆತ್ಮೀಯರಾದರು. ಒಲವು ಚಿಗುರೊಡೆಯಿತು. ಆ ಪ್ರೀತಿಯ ಸಂಬಂಧದ ಕುರುವಾಗಿ ಹುಟ್ಟಿ ಬಂದಂಥ ಶಿವಾವತಾರಿ ಈ ನಮ್ಮ Kadakola Madiwalappನವರು. ಮಡಿವಾಳಪ್ಪನವರು ಅನೇಕ ತೊಂದರೆಗಳನ್ನು ಅನುಭವಿಸಿ ಶರಣ ಬಸವೇಶ್ವರ ಅಪ್ಪನವರ ಪ್ರೀತಿಗೆ ಪಾತ್ರರಾಗಿ ಶಿವದೀಕ್ಷೆಯನ್ನು ಪಡ್ಕೊಂಡು ಶಿವನ ಸ್ವರೂಪರನ ಆಗಿ ಮೆರೆದರು. ಅನೇಕ ಲೀಲೆಗಳನ್ನು ಪವಾಡಗಳನ್ನು ಮಾಡಿ ತೋರಿಸಿದರು. ಆದ್ರೂ ಸಹಿತ ಸಮಾಜ ಮಾತ್ರ ಅವರನ್ನು ನಿಂದಾ ಮಾಡೋದು ಬಿಡಲಿಲ್ಲ ನೋಡ್ರಿ. ನಿಂದಾ ಮಾಡೋದನ್ನು ಬಿಡಲಿಲ್ಲ ಒಟ್ಟ. ಅವರ ಒಂದು ಮಹಿಮೆಯನ್ನು ಗುರುತಿಸಲಿಲ್ಲ ಸಮಾಜ. ಭಾಳ ಅವರಿಗೆ ಛಳನವನ್ನು ಮಾಡಿತು. ಕಡಕೋಳದೊಳಗೆ ಮಡಿವಾಳಪ್ಪನವರು ಕೊಳ್ಳ ಬಡಿತಿದ್ರಂತ. ಕೆಲವು ಜನ ಅಂತಿದ್ರು, ಇಷ್ಟೆಲ್ಲ ತ್ಯಾಗಿ ಅದಾನಂತೀರಿ, ಇನ್ನೂ ಕೊಳ್ಳ ಬಡ್ಕೊಂತ ಕುಂತಾನ ಸಂಸಾರಿ ಹಂಗೆ ಅಂತಿದ್ರಂತ. ಸಮಾಜದ ಕಡೆ ಲಕ್ಷ್ಯ ಕೊಡ್ತಿರ್ಕಿಲ್ಲ. ಮುಂದೊಬ್ಬ ಹೆಣ್ಮಗಳು ಬಂದು ಮಡಿವಾಳಪ್ಪನವರ ಕೊಳ್ಳನ್ನು ತುಡುಗು ಮಾಡ್ಯಾಳಕಿ. ತುಡುಗು ಮಾಡಿದ ಕೂಡಲೇ ನನ್ನ ಕೊಳ್ಳ ತುಡುಗು ಮಾಡ್ಕೊಂಬಂದಾಳ ಈಕಿ ಅಂತ ಹೇಳಿದರು ಊರಾಗ. ನಾ ಇವ್ರ ಕೊಳ್ಳು ತುಡುಗು ಮಾಡಿಲ್ಲ ಅಂತ ಹೆಣ್ಮಗಳು ಹೇಳ್ತಿದ್ಲು. ಆವಾಗ ಊರಾಗಿನವ್ರು ಕೇಳ್ತಾರ, ನಿನ್ನೂ ಕೊಳ್ಳಂತ ಹ್ಯಾಂಗೆ ಗುರುತು ಹಿಡಿಯೋದು ಅಂತ ಹೇಳ್ಕ್ಯಾರ.
ಆವಾಗ ಮಡಿವಾಳಪ್ಪನವರು ಒಂದು ಮಾತು ಹೇಳಿದರು. ಏನಂತಂದ್ರೆ, ಎಲ್ಲ ಕುಳ್ಳುಗಳನ್ನು ಕಿವಿಗೆ ಹಚ್ಚಿಕೊಂಡು ನೋಡ್ರಿ, ಯಾವ ಕುಳ್ಳು ರಾಮಲಿಂಗನ ಸ್ಮರಣೆಯನ್ನು ಮಾಡಕತ್ತೈತಿ, ಯಾವ ಕುಳ್ಳು ಮಹಂತನ ಸ್ಮರಣೆ ಮಾಡಕತ್ತೈತಿ, ಆ ಕುಳ್ಳು ನಂದು, ಯಾವುದು ಗುರುಸ್ಮರಣೆಯನ್ನು ಮಾಡಕತ್ತಿಲ್ಲ ಅದು ಆಕಿದು ಅಂದರು. ಕುಳ್ಳಿನ ರಾಶಿ ಒಳಗಿದ್ದಂಥ ಎಲ್ಲ ಕುಳ್ಳುಗಳನ್ನು ಊರಾಗಿನ ಹಿರಿಯರು ಕಿವಿಗೆ ಹಚ್ಚಚ್ಚಿ ನೋಡ್ತಿದ್ರಂತ. ಮಡಿವಾಳಪ್ಪನವರು ಮಾಡಿದಂಥ ಕುಳ್ಳು ಗುರುಸ್ಮರಣೆಯನ್ನು ಮಾಡ್ತಿದ್ದು, ಶಗನಿಯಿಂದ ಬಡದಂಥ ಕುಳ್ಳು. ಅಂದ್ರೆ ಸತ್ಸಂಗಕ್ಕೆ, ಮಹಾತ್ಮರ ಒಂದು ಸಂಬಂಧಕ್ಕೆ ಎಷ್ಟೊಂದು ಶಕ್ತಿ ಐತೆ ಅಂತ ಹೇಳ್ಕಾರ ನಮಗೆಲ್ಲ ತೋರಿಸ್ಕೊಟ್ಟಾರ. ಒಂದು ಶಗಣಿ ಸಹಿತ ಗುರುಸ್ಮರಣೆಯನ್ನು ಮಾಡಾಕತ್ತೈತಿ ಗುರುವಿನ ಬೆನ್ನ ಹತ್ತಿ. ಮತ್ತು ನಾವಿಷ್ಟು ತಿಳುವಳಿಕಿದ್ದು, ಇಷ್ಟು ಅರಿವಿದ್ದು, ಮತ್ತು ನಾವು ಯಾಕೆ ಶಗಣಿಕ್ಕಿಂತ ಕಡಿಯಾಗಿ ಜೀವನ ಮಾಡಾಕತ್ತೀವಿ ನಮ್ಮಷ್ಟಕ್ಕೆ ನಾವು ವಿಚಾರ ಮಾಡೋದು ನೋಡ್ರಿ. ಕಡಕೋಳದ ಮಡಿವಾಳಪ್ಪನವರ ಶಿಷ್ಯ ಬಳಗ ದೊಡ್ಡದಿತ್ತು ರೀ. ಬ್ರಾಹ್ಮಣ ಸಮಾಜದ ಖೈನೂರು ಕೃಷ್ಣಪ್ಪನವರಿದ್ದರು, ಕಬ್ಬಲಿಗನಾದಂಥ ಕಡ್ಲೇವಾಡ ಸಿದ್ದಯ್ಯನವರಿದ್ದರು, ಮುಸಲ್ಮಾನರಾದಂಥ ಚನ್ನೂರು ಜಲಾಲ್ ಸಾಹೇಬರಿದ್ದರು. ಯಾವ ಜಾತಿ ಭೇದವನ್ನು ಇವರು ಮಾಡಲಿಲ್ಲ. ಕೈನೂರು ಕೃಷ್ಣಪ್ಪನವರು ಅವರಿಗೆ ತೊನ್ನ ರೋಗ ಹತ್ತಿತ್ತಂತ್ರಿ. ತೊನ್ನ ರೋಗ ಮೈಯೆಲ್ಲ ಕೆರಿತಿತ್ತು. ಯಾವ ಔಷಧೋಪಚಾರವನ್ನು ಸಹಿತ ಅವರು ಮಾಡಿಕೊಂಡ್ರು ಕಡಿಮೆ ಆಗಲಿಲ್ಲ. ಬ್ರಾಹ್ಮಣರು ಅವರು ಮಡಿವಾಳಪ್ಪನವ್ರನ್ನ ಹೀಯಾಳಿಸ್ತಿದ್ರು. ಏನಂಥೇಳಿ ಅಂದ್ರೆ, ಹನಿಗೆ ಬೂದಿ ಬಡ್ಕೊಂಡು ಪಾದೋದಕ ಕುಡಿತಾರೋ ಅದ್ರಾಗ ಏನು ಶಕ್ತಿ ಐತಿ, ಇವನೇನು ಮಾಡ್ತಿ ಅಂತೇಳಿ ಬೈತಿದ್ರು ಅವ್ರು ಕೈನೂರು ಕೃಷ್ಣಪ್ಪನವ್ರು ಮಡಿವಾಳಪ್ಪನ. ಯಾವಾಗ ತೊಣ್ಣು ರೋಗ ಭಾಳ ಆತು ಆವಾಗ ಬ್ಯಾರೆ ದಾರಿಗಾಣದ ಕೈನೂರು ಕೃಷ್ಣಪ್ಪ ಏನು ಮಾಡಿದ ಅಂದ್ರೆ, ಮಡಿವಾಳಪ್ಪನವ್ರಂತೆ ಬಂದ ನನ್ನ ತೊನ್ನ ರೋಗವನ್ನು ಹೋಗಿಸು ಅಂತಂದರು. ಹೊಕ್ಕೈತಿ, ನಾ ಹೇಳಿದ್ದನ್ನು ನೀ ಮಾಡ್ಬೇಕಂದಾಗ ಏನಂತ ಕೇಳಿದರು. ಮೈ ತುಂಬ ವಿಭೂತಿಯನ್ನು ಬಡ್ಕೋಬೇಕು, ಮುಂದೆ ಪಾದೋದಕವನ್ನು ಸ್ವೀಕಾರ ಮಾಡಬೇಕು, ಮೂರು ತಿಂಗಳದೊಳಗೆ ನಿನ್ನ ರೋಗ ಮಾಯವಾಗತೈತಿ ಅಂತ ಹೇಳಿದ್ರು ಅವರು. ಆತಂತ ಹೇಳ್ಕಾರ ವಿಭೂತಿ ಹಚ್ಕೊಳ್ಳೋದು, ಮಡಿವಾಳಪ್ಪನವರ ಪಾದೋದಕವನ್ನು ದಿನ ಸ್ವೀಕಾರ ಮಾಡಕತ್ತ.
ಆ ಖೈನೂರು ಕೃಷ್ಣಪ್ಪ ಅವಾಗ ಹತ್ತಿದಂಥ ತೊನ್ನು ರೋಗ ಪೂರ್ಣ ಹೋಗಿ ಹೊಸ ಮನುಷ್ಯ ಆದ. ಮಡಿವಾಳಪ್ಪನವರ ಒಂದು ಮಹಿಮೆಯನ್ನು ತಿಳ್ಕೊಂಡ. ನಿನ್ನಂತಹ ಮಹಾತ್ಮನನ್ನು ನಿಂದಾ ಮಾಡಿ ನಾ ತಪ್ಪು ಮಾಡಿದೆ, ಕ್ಷಮಾ ಮಾಡಂಥೇಳಿ ತನ್ನ ಜೀವನವನ್ನು ಮಡಿವಾಳಪ್ಪನವರ ಸೇವೆಗಾಗಿನ ಮುಡಿಪಾಗಿ ಇಟ್ಟ. ಕೃಷ್ಣಪ್ಪನ ತಾಯಿ ಬ್ರಾಹ್ಮಣಳಿದ್ರೂ ಸಹಿತ ನನ್ನ ಮಗನನ್ನು ಆರಾಮ ಮಾಡಿದಂಥ ಪರಮಾತ್ಮ ಈ ಕಡಕೋಳದ ಮಡಿವಾಳಪ್ಪ ಅಂಥೇಳಿ ದಿನ ಅವರಿಗೆ ಅಡುಗೆ ಮಾಡಿ ಕಳಿಸ್ತಿದ್ದಳ್ರಿ ಕಡಕೋಳಕ್ಕೆ. ಏನ ಹಬ್ಬ ಹರಿದಿನ ಪೂಜಾ ಪುನಸ್ಕಾರಾದಿಗಳು ಇದ್ದೂಪ ಅಂದ್ರೆ ಹೋಳಿಗೆ, ರೊಟ್ಟಿ, ಮುದ್ದೆ, ಕೋಸಂಬರಿ ಪಲ್ಯ ಎಲ್ಲ ರೀತಿಯಿಂದ ಎಲ್ಲ ಥರದ ಪಲ್ಯಗಳನ್ನು ಕೋಸಂಬರಿಗಳನ್ನು ಮಾಡಿ ಕಳಿಸ್ತಿದ್ಲು. ಮಡಿವಾಳಪ್ಪನವರು ಚಾಷ್ಟಿ ಮಾಡ್ತಿದ್ರಂತೆ ಕೃಷ್ಣಪ್ಪನವ್ರಿಗೆ, ನಿಮ್ಮವ್ವ ಭಾಳ ಚಲೋ ಅಡುಗೆ ಮಾಡ್ತಾಳೆ ನೋಡು, ಆಕೆ ಕೈಯಾಗಿನ ಊಟ ಅಂದ್ರೆ ನನಗೆ ಭಾಳ ರುಚಿ ಅನ್ನಿಸ್ತೈತಿ ಅಂತಿದ್ರು. ನಿನಗೊಬ್ಬ ತಾಯಿಯಲ್ಲೋ ನನಗೂ ತಾಯಿ ನೋಡಾಕಿ ಅಂತಿದ್ರಂತವ್ರು. ಮುಂದೆ ಒಮ್ಮೆ ಇನ್ನೊಂದು ಹದಿನೈದು ದಿವಸ ಜಾತ್ರೆ ಉಳಿದಿತ್ತು ಮಡಿವಾಳಪ್ಪನವ್ರ ಮಠದ್ದು. ಆ ಕೈನೂರು ಕೃಷ್ಣಪ್ಪನ ತಾಯಿ ತೀರ್ಕೊಂಡ್ಲು. ಅತ್ಗೋಂತ ಕೃಷ್ಣಪ್ಪನವ್ರು ಬಂದು ಮಡಿವಾಳಪ್ಪನವ್ರ ಕಾಲಿಗೆ ನಮಸ್ಕಾರ ಮಾಡಿ, ಯಪ್ಪ ನಮ್ಮವ್ವ ಹೋದಳ್ರಿ ಅಂತಂದ್ರು. ಎಲ್ಲಿ ಹೋದ್ಲು? ಸತ್ತಳ್ರಿ ಅಪ್ಪ ಅಂದ. ಆಕೆ ಹೆಂಗೆ ಸಾಯ್ತಾಳೋ, ಇನ್ನೊಂದು ಹದಿನೈದು ದಿನದಾಗ ಜಾತ್ರೆ ಉಳ್ದೈತಿ, ಮತ್ತು ಎಲ್ಲ ಅಡ್ಗೆ ಬಡ್ಗೆ ಮಾಡಿ ಕೊಡ್ಬೇಕಲ್ವ, ಅದು ಹೆಂಗೆ ಸಾಯ್ತಾಳೆ ನೋಡು ನಡಿ ಅಂಥೇಳಿ ಖೈನೂರಿಗೆ ಹೋಗಿ ಕೃಷ್ಣಪ್ಪನವರ ಮನೆ ಕಟ್ಟಿ ಮೇಲೆ ಮಲಗಿಸಿದಂಥ ಆ ತಾಯಿಯನ್ನು ನೋಡಿ, ಏನವ ಮುದುಕಿ, ಈಗ ಸತ್ರ ಹೆಂಗೆ ಜಾತ್ರೆ ಸಮೀಪ ಬಂದೈತಿ, ಅಡುಗೆ ಮಾಡಿ ಕೊಡ್ಬೇಕಾಯ್ತು, ಲಘುನ ಚಟ್ನ ಹೇಳ, ಎದ್ದು ಗುರು ಸೇವಾ ಮಾಡಿ ಹೇಳಂತಂದರು. ಮಲ್ಕೊಂಡವ್ರು ಎದ್ದಂಗೆ ಕೈನೂರು ಕೃಷ್ಣಪ್ಪನ ತಾಯಿ ಎದ್ದು ಕುಂತು ಕಡಕೋಳದ ಮಡಿವಾಳಪ್ಪನವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ್ಲು. ಯಪ್ಪ ಯಾವಾಗ್ರಿ ನನಗೆ ಮತ್ತೆ ಮರಣ ಅಂತ ಕೇಳಿದ್ಲು. ನಾ ಸಾಯೋ ಮಠ ನೀ ಸಾಯೋದಿಲ್ಲ ಹೋಗಂತ ಹೇಳ್ಕ್ಯಾರ. ಆಕಿಗೆ ಅಭಯವನ್ನು ಕೊಟ್ಟಂಥ ಪುಣ್ಯಾತ್ಮರು. ಅದೇ ರೀತಿನ ಆಗಿ ಹೋಯಿತು. ಮಡಿವಾಳಪ್ಪನವ್ರ ದೇಹ ಬಿಟ್ಟ ನಂತರನ ಮತ್ತು ಕೈನೂರು ಕೃಷ್ಣಪ್ಪನವ್ರ ತಾಯಿ ತೀರ್ಕೊಂಡ್ಲು. ಅಂತಹ ಪವಾಡ ಪುರುಷ ಲೀಲಾಮೂರ್ತಿ ಅವತಾರಿ ಕಡಕೋಳದ ಮಡಿವಾಳಪ್ಪನವರು ಬಹಳ ಸುಂದರವಾಗಿ ಒಂದು ಗೀತೆಯನ್ನು ಹೇಳ್ತಾರೆ ನೋಡ್ರಲ್ಲಿ. ಬರ್ತೀರಾ ಇಲ್ಲೇ ಇರ್ತೀರಾ, ಅಂಥೇಳಿ ಒಂದು ಪದ್ಯವನ್ನು ಬರೆದರು. ಹೆಂಗೆ ಬರಬೇಕು, ಎಲ್ಲಿ ಬರಬೇಕಪ್ಪ ಅಂದ್ರೆ ಮುಕ್ತಿಧಾಮಕ್ಕೆ ಬರ್ತೀರಾ ಅಂತ. ಏನೇನು ಬಿಟ್ಟು ಬರ್ಬೇಕು ಅಲ್ಲಿ ಬರಬೇಕಾದ್ರೆ ಅಂತ ಭಾಳ ಸ್ಪಷ್ಟ ಹೇಳಿಬಿಡ್ತಾರೆ ನೋಡ್ರಿ. ಏನಾದ್ರೆ ಗುರು ಭೇಟಿ ಆಕಾನ, ಏನಾದ್ರೆ ಅವನ ದರ್ಶನವಾಗತೈತಿ, ಏನಾದ್ರೆ ನಮಗೆ ಮೋಕ್ಷ ಸಿಗತೈತಿ, ಇದನ್ನೆಲ್ಲ ಬಿಟ್ಟು ಹೋಗ್ಬೇಕ್ರಿ. ಏನಂದ್ರೆ ತಂಟೆ ತಗಲವ ಮಾಡಿ ಏನು ನಾವು ಗಳಸಕತ್ತೇವಲ್ಲ ಇದನ್ನೆಲ್ಲ ಬಿಟ್ಟು ಹೋಗ್ಬೇಕು. ಅಕ್ಕರದಿ ಸತಿ ಪುತ್ರ ಅಣ್ಣ ತಮ್ಮರ ಬಿಟ್ಟು, ಎಷ್ಟು ಪ್ರೀತಿ ಮಾಡ್ತಿ ನಿನ್ನ ಹೆಂಡತಿ, ನಿನ್ನ ಮಕ್ಕಳು, ನಿನ್ನ ಅಂತಂಬ್ರಂತೇಳಿ ಇವರನ್ನು ಬಿಟ್ಟು ಬರ್ತೀಯನಪ್ಪ. ಸಕ್ಕರೆ ಬೆರೆಸಿದ ಸವಿ ಊಟವನ್ನು ಬಿಟ್ಟು, ಎಷ್ಟು ಥರದ ಪಂಚಪಕ್ವಾನಗಳನ್ನು ತಿಂದ್ರೂ ಸಹಿತ ಮನಸ್ಸಿಗೆ ಸಮಾಧಾನ ಆಗವಲ್ತು, ಇದನ್ನು ಬಿಟ್ಟು ಬರ್ತೀಯ. ಟಕ್ಕೆಗಾದಿಗಳನ್ನು ಬಿಟ್ಟು, ಸೊಕ್ಕು ಸೆಡವುಗಳನ್ನು ಬಿಟ್ಟು ಅಂತ ಹೇಳ್ತಾರೆ. ಕುಂಡ್ರಾಕ್ ಎಷ್ಟು ಥರದ ಸೋಫಾ ಮನೆಯೊಳಗೆ, ಎಷ್ಟು ಥರದ ಗಾದಿ, ಎಷ್ಟು ಥರದ ಪಲ್ಲಂಗ, ಮೈಯಾಗ ಎಷ್ಟು ಸೊಕ್ಕ, ಎಷ್ಟು ಸೆಡ್ದಾಡ್ತೇವಲ್ಲ ಸೆಡವು, ಇದನ್ನೆಲ್ಲ ಬಿಟ್ಟು ಬರ್ತೀಯನಪ್ಪ. ರೊಕ್ಕ ಟಿಜೂರಿಯ ಕೀಲಿ ಕೈಯನ್ನು ಬಿಟ್ಟು ಬರ್ತೀಯನಪ್ಪ ಅಂತ ಕೇಳ್ತಾರೆ. ರೊಕ್ಕ ಟ್ರೆಜರಿ ಒಳಗಿಟ್ಟು ಕೀಲಿ ಕೈ ಏನು ನಿನ್ನ ಹಂತೆಗೆ ಇಟ್ಕೊಂಡಕ್ಯಾರ ಅದನ್ನು ಐತು ಇಲ್ಲೋ ಐತು ಇಲ್ಲೋ ಅದರದ್ದು ಚಿಂತೆ ಮಾಡಾಕತ್ತೀಯಲ್ಲ, ಅದನ್ನು ಬಿಟ್ಟು ಬರ್ತೀಯನಪ್ಪ. ಇಷ್ಟ ಮಿತ್ರರನ್ನು ಬಿಟ್ಟ ದುಷ್ಟ ಚಟಗಳನ್ನು ಬಿಟ್ಟು ಬರ್ತೀಯೇನೋ. ಎಷ್ಟು ಗೆಳೆಯರದಾರ ನಿನಗೆ, ಅವ್ರ ಜೊತೆ ಕುಂತ ರಾತ್ರಿ ಎಷ್ಟು ದುಶ್ಚಟಗಳನ್ನು ಮಾಡ್ತಿ, ಇದನ್ನೆಲ್ಲ ಬಿಟ್ಟು ಬರ್ತೀಯೇನೋ. ಕಟ್ಟಿದ ಕಲ್ಲಿನ ಕಂಬ ಕಟ್ಟಿದ ಮನೆ ಬಿಟ್ಟು, ಕಲ್ಲಿನ ಕಂಬ ಕಟ್ಟಿಸಿ ಕೋಟಿಗಂಟ್ಲೆ ದುಡ್ಡು ಖರ್ಚು ಮಾಡಿ ಕಟ್ಟಿಸಿದೆಯಲ್ಲ ನಿನ್ನ ಮನೆ, ಅದನ್ನು ಬಿಟ್ಟು ಬರ್ತೀಯೇನೋ. ಅಷ್ಟ ವೈಭವಗಳನ್ನು ಬಿಟ್ಟು, ಅಧಿಕಾರದ ಮದವನ್ನು ಬಿಟ್ಟು, ಎಷ್ಟು ಭೋಗಿಸ್ತೀನಂತ ಹೇಳ್ಕಾರ ಎಷ್ಟು ನಿನಗೆ ಸೊಕ್ಕೈತು, ನಾ ಅಧಿಕಾರಿ ಇದ್ದೀನಿ ಅಂತ ಹೇಳ್ಕಾರ ಎಷ್ಟು ಮದ ಐತಿ ನಿನಗೆ, ಅದನ್ನೆಲ್ಲ ಬಿಟ್ಟು ಬರ್ತೀನೋ. ಈ ಕುಟಿಲ ಸಂಸಾರದ ಕಿಟಿಕಿಟಿಯನ್ನು ಬಿಟ್ಟು ಬರ್ತೀಯನಪ್ಪ. ಸಂಸಾರ ಕುಟಿಲ ಐತಿ, ಯಾರೂ ನಿನ್ನ ಜೊತೆ ಒಳ್ಳೆ ರೀತಿ ಸಂಬಂಧ ಇಲ್ಲ, ಇಷ್ಟು ತಿಳ್ಕೋ. ತಂದೆ ತಾಯಿ, ಹೆಂಡತಿ ಮಕ್ಕಳು, ಅಣ್ಣ ತಮ್ಮ, ಬಂಧು ಬಳಗ, ಈ ಸಮಾಜ ಐತಲ್ಲ ಕುಟಿಲ ರೀತಿ ವ್ಯವಹಾರವನ್ನು ನಿನ್ನ ಜೊತೆ ನಡೆಸೈತಿ. ವಿಚಾರ ಮಾಡು, ಯಾರು ನಿನ್ನವರಲ್ಲ. ತಂಟೆ ತಗಲ ಮಾಡಿ ಕಡಿಸಿದ ಹೊಲ ಬಿಟ್ಟು ಬರ್ತೀಯೇನೋ. ಎಷ್ಟು ಜಗಳಾಡ್ತೀಯ ಹೊಲದ ಸಂಬಂಧ, ಒಂದು ಗೇನ ಹೊಲಕ್ಕಾಗಿ ಕೊಲೆಗಳನ್ನು ಸಹಿತ ಮಾಡ್ತೀಯಲ್ಲೋ, ಅದನ್ನು ಬಿಟ್ಟು ಬರ್ತೀಯನಪ್ಪ. ಎಂಟ ಎತ್ತಿನ ಕಮತ ಏನು ನಿನಗೆ ಐಶ್ವರ್ಯ ಐತಲ್ಲ, ಅದನ್ನೆಲ್ಲ ಬಿಟ್ಟು ಬರ್ತೀಯೇನೋ.
ನೆಂಟರದಾರ, ಬಂಟ್ರದಾರ, ಅವ್ರ ಜೋಡಿ ಗುದ್ದಾಡಿ ಗಂಟ್ಲ ಹರ್ಕೊಂಡು ಕ್ಯಾರ ಗಳಿಕೆ ಮಾಡೋದನ್ನು ಬಿಟ್ಟು ಬರ್ತೀಯೇನೋ? ಇಷ್ಟೆಲ್ಲ ಹಗಲಿ ರಾತ್ರಿ ದುಡಿಯಾಕತ್ತೀವಲ್ಲ, ಹಗಲಿ ರಾತ್ರಿ ನೆಮ್ಮದಿ ಸಹಿತ ಇಲ್ಲದಂಗೆ ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ದೇವೆ. ಎದಕ್ಕಂದ್ರೆ ಬರೀ ಗಳಿಕೆ ಮಾಡಾಕ. ಅದನ್ನು ಬಿಟ್ಟು ಬರ್ತೀಯೇನೋ? ಕಾಮ ಕ್ರೋಧವನ್ನು ಬಿಟ್ಟು ಹೋಮ ಹವನಗಳನ್ನು ಬಿಟ್ಟು ಬರ್ತೀಯೇನೋ? ನೇಮ ನಿತ್ಯವನ್ನು ಬಿಟ್ಟು ತಾಮಸ ಗುಣವನ್ನು ಸುಟ್ಟು ಬರ್ತೀಯೇನೋ? ಸ್ವಾಮಿ ಕೂಡಿ ರಾಮಲಿಂಗನ ಪಾದ ನೇಮದಿ ಭಜಿಸುವೆ ಪ್ರೇಮದಿಂದಲೇ. ನೀವು ಬರ್ತೀರಾ, ಇಲ್ಲೇ ಇರ್ತೀರಾ, ಗುರುಪಾದ ಸೇವೆಯಲ್ಲಿ ಬರ್ತೀರಾ, ಇಲ್ಲೇ ಇರ್ತೀರಾ ಅಂತ ಹೇಳ್ಕಾರ ಭಾಳ ಸುಂದರವಾದಂತಹ ತತ್ವದ ಪದವನ್ನು ಕಡಕೋಳದ ಮಡಿವಾಳಪ್ಪನವರು ಬರೆದರು. ನಾವು ಬಾಯಲ್ಲಿ ಹೇಳಿದರೆ ದೇವರು ನಮಗೆ ಸಿಗೋದಿಲ್ಲ. ನಾವು ಕೇವಲ ದೇವ್ರನ್ನ ನೋಡಬೇಕು, ಕಾಣಬೇಕು ಅಂದ್ರೆ ಅವ ಸಿಗೋದಿಲ್ಲ. ಇಷ್ಟೆಲ್ಲ ಬಿಡ್ಬೇಕ್ರಿ. ಇದನ್ನೆಲ್ಲ ಬಿಟ್ಟು ಇದು ಬಂತೋ ಏನೋ ಹೋತೋ ಅದರ ಅರಿವು ಸಹಿತ ಉಳಿಬಾರ್ದು. ಹಂಗಿದ್ದಾಗ ಮಾತ್ರ ನಮಗೇನಾಗ್ತಾನಂದ್ರೆ ದೇವರ ಭೇಟಿ ಆಗ್ತಾನ. ಅಂಥ ಮಹಾತ್ಮರನ್ನು ಸಮಾಜ ಬಿಟ್ಟಿಲ್ಲ, ಅವರಿಗೆ ಕೊಡಬಾರ್ದ ಕಷ್ಟಗಳನ್ನು ಕೊಟ್ಟೈತಿ. ಇವತ್ತು ಕಡಕೋಳದ ಮಡಿವಾಳಪ್ಪನವರ ಒಂದೊಂದು ತತ್ವದ ಪದಗಳನ್ನು ಕೇಳಿದ್ರೆ ಜನ್ಮನ ಏನಪ್ಪ ಅಂತಂದ್ರೆ ಪಾವನ ಆಗಿ ಹೋಗುತ್ತೈತಿ. ಕಡಕೋಳದ ಮಡಿವಾಳಪ್ಪನವರು ಬರೆದಂಥ ಒಂದು ಮಂಗಳಾರತಿ, ಜ್ಞಾನಪೂರ್ಣಂ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರುತಿ, ಅನುದಿನ ಗುರುವಿಗೆ ಅನುರಾಗ ಭಕ್ತಿಯಲಿ, ಜನನ ಮರಣರಹಿತ ಜಂಗಮಗೆ ಬೆಳಗಿರಿ, ಜ್ಞಾನಪೂರ್ಣಂ ಜಗಂಜ್ಯೋತಿ ಅಂತ ಹೇಳಿಕಾರ. ಕೊಟ್ಟಾನೋ ಶಿವ ಯಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನೆಸರು ಸಿದ್ಧಯ್ಯನೆಂದು ಕರೆಯಿರಿ ಅಂತ ಹೇಳಿದಾರಂದ್ರೆ ಶಿವನೆಂದು ಕರೆಯಿರಿ ಅಂತ ನಾವು ಅಂತಿರ್ತೀವಿ. ಏನು ಕಡ್ಲೇವಾಡದ ಸಿದ್ಧಯ್ಯನವರಿದ್ದರು, ಅವರಿಗೆ ಬೋಧನೆಯನ್ನು ಮಾಡಿ ಮಡಿವಾಳಪ್ಪನವರು ಈ ಒಂದು ದೇಹವನ್ನು ಕುರಿತು, ಒಳಗಿದ್ದಂತಹ ಜ್ಞಾನವನ್ನು ಕುರಿತು, ಒಳಗಿದ್ದಂತಹ ಅಷ್ಟಮದಗಳನ್ನು ಕುರಿತು ಅದನ್ನೆಲ್ಲ ಬಿಟ್ಟು ನೀವ ಪರಮಾತ್ಮರಾಗ್ರಿಪ್ಪ ಅಂಥೇಳಿ ಕರ ಬೋಧನೆಯನ್ನು ಮಾಡಿದ ತತ್ವದ ಪದಾನನ ಈ ನಮ್ಮ ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಅಂತ ಹೇಳ್ಕಾರ. ಹೊರಗೆ ಹೆಂಗಾರೆ ಇರವಲ್ರಿಪ್ಪ, ಒಳಗೆ ಮನಸ್ಸು ನಿರ್ಮಲ ಮಾಡಿಕೊಳ್ರು. ಮನಸ್ಸಿನಿಂದ ಸಹಿತ ಯಾರಿಗೂ ಕೆಟ್ಟಾಗಲಿ ಅನ್ನುವಂಥ ಭಾವನೆಯನ್ನು ತರಬೇಡ್ರಿಪ್ಪ ಅಂತ ಹೇಳಿದಂಥ ಕಡಕೋಳದ ಮಡಿವಾಳಪ್ಪನವರು. ಇಂಥವರ ಕೃಪಾದೃಷ್ಟಿ ನಮಗೆ ನಿಮ್ಗೆ ಸದಾ ಕಾಲ ಇರಲಿ. ಯಾವಾಗಲೂ ಒಂದು ಕಲ್ಕೊಳ್ಳೋದ ಪಾಠ ಏನಪ್ಪ ಅಂದ್ರೆ, ಯಾರನ್ನೂ ನಿಂದ ಮಾಡೋದು ಬೇಡ, ಯಾರನ್ನೂ ಹೀಯಾಳಿಸೋದು ಬೇಡ, ಎಲ್ಲರೂ ಒಂದಂಥೇಳಿ ತಿಳ್ಕೊಂಡು ನಮ್ಮ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಳೋಣ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.